ವಿವಿಧ ಜಿಲ್ಲೆಗಳಾದ್ಯಂತ ಸಹಚರರಾಗಿ ಸಂಚರಿಸುತ್ತಾ ಅನೇಕ ತಂಡಗಳನ್ನು ಕಟ್ಟಿರ್ತಕ್ಕಂಥವರು, ಸಕ್ರಿಯವಾಗಿ ಜಾನಪದವನ್ನು ಉಳಿಸಲು ತಮ್ಮನ್ನು ತಾವು ಸರ್ವತೋಮುಖವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥವರು. ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭಿಸಿರ್ತಕ್ಕಂತಹದ್ದು. ಅಲ್ಲದೆ ಕನ್ನಡ ಜಾನಪದ ಪರಿಷತ್ ಅನ್ನುವಂತಹದ್ದು ವಿಶಿಷ್ಟವಾಗಿರ್ತಕ್ಕಂಥದ್ದು ಒಂದು ಇವರ ಆ ಒಂದು ಕಲೆಯ ಆಸಕ್ತಿಯ ಪ್ರತೀಕವಾಗಿ ಜಾನಪದ ಮ್ಯೂಸಿಯಂ ಅನ್ನ ಮಾಡಿರ್ತಕ್ಕಂತಹದನ್ನ ನಾವು ಗಮನಿಸ್ತೇವೆ. ಆ ಜಾನಪದ ಮ್ಯೂಸಿಯಂನಲ್ಲಿ ಪ್ರಾಚೀನ ವಸ್ತುಗಳಾಗಿರ್ತಕ್ಕಂಥ, ಪ್ರಾಚೀನ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತಕ್ಕಂಥ ಎಲ್ಲ ಪರಿಕರಗಳು ಕೂಡ ಒಳಗೊಂಡಿರ್ತಕ್ಕಂತಹದ್ದು. ಜನವಾಣಿ ಬೇರು ಕವಿವಾಣಿ ಹೂವು ಅನ್ನುವ ಬಿ.ಎಂ. ಶ್ರೀಯವರ ಮಾತಿನಂತೆ ಜನಪದಕ್ಕೆ ಬೇಕಾಗಿರ್ತಕ್ಕಂತಹ ಸರ್ವವನ್ನು ಹೊಂದಿರತಕ್ಕಂತಹವರು. ಇಂತಹ ಜಾನಪದ ಬಾಲಾಜಿರವರು ಭಾರತ್ ವಿದ್ಯಾಸಂಸ್ಥೆಯ ಜಾನಪದ ಉತ್ಸವಕ್ಕೆ ಆಗಮಿಸಿರ್ತಕ್ಕಂತಹ ತಮಗೆ ನಮ್ಮ ಕಾಲೇಜಿನ ಪರವಾಗಿ ಹಾಗೂ ಪದಾಧಿಕಾರಿಗಳ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಗೌರವ ಸೂಚಿಸೋದ್ರ ಮೂಲಕ ಅರ್ಪಿಸ್ತಿದ್ದೇವೆ.